ಸುಮಾರು ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ನನಗೆ ತಿಳಿದಾಗೆ, ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದಿದ್ದು ಬರೀ ಇಪ್ಪತ್ತು ವರ್ಷದ ಹಿಂದೆ, ಆದರೆ ಬಹುಶಃ ಅದಕ್ಕಿಂತ ಹಿಂದಿನಿಂದ ಮಹದಾಯಿ ನದಿ ವಿಷಯದಲ್ಲಿ ಕರ್ನಾಟಕದ ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳಿಗಿಂತ ಹೆಚ್ಚಾಗಿ ಕರ್ನಾಟಕದ ರೈತರು ಕಳಸಾ ಬಂಡೂರಿ ನಾಲೆ ತಿರುವು ಯೋಜನೆಗಾಗಿ ನಿರಂತರ ಹೋರಾಟಗಳನ್ನ ಮಾಡಿದ್ದಾರೆ. ರೈತರು ಸಾವಿರಾರು ದಿನ ಸರಣಿ ಧರಣಿಗಳನ್ನ ಮಾಡಿದ್ದಾರೆ. ಸರ್ಕಾರಗಳ ಲಾಠಿಯೇಟು ತಿಂದರೂ ಕೂಡ ಕೈ ಬಿಡದೆ ಹೋರಾಟವನ್ನ ಮಾಡಿದ್ದಾರೆ. ಇವೆಲ್ಲ ಹೋರಾಟಗಳ ನಂತರ ಮಹದಾಯಿ ನದಿಯಲ್ಲಿ ಕರ್ನಾಟಕಕ್ಕೆ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿ ಎಂ ಸಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆವತ್ತಿನ ಟ್ರಿಬ್ಯುನಲ್ ಕರ್ನಾಟಕಕ್ಕೆ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿ ಎಂ ಸಿಯನ್ನ ಅವಾರ್ಡ್ ಮಾಡಿದೆ. ಈ ಅವಾರ್ಡ್ ಮಾಡಿರ್ತಕ್ಕಂತಹದ್ದು ಈಗಾಗಲೇ ಕೇಂದ್ರ ಸರ್ಕಾರ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತನೇ ವರ್ಷದಲ್ಲೇ ಮಹದಾಯಿ ಟ್ರಿಬ್ಯುನಲ್ ಅವಾರ್ಡ್ ಅನ್ನ ನೋಟಿಫಿಕೇಶನ್ ಮಾಡಿದೆ, ಗೆಜೆಟ್ ಮಾಡಿದೆ. ಗೆಜೆಟ್ ಆದ್ರೆ ಅಲ್ಲಿಗೆ ನೀರಿನ ಹಂಚಿಕೆ ಸೂತ್ರ ಅಂತಿಮ ಆಗಿದೆ. ಸೆಂಟ್ರಲ್ ಗವರ್ಮೆಂಟ್ ಗೆಜೆಟ್ ಕಾಪಿ ಕೂಡ ಇಲ್ಲಿದೆ. ಸೆಂಟ್ರಲ್ ಗವರ್ಮೆಂಟ್ ಮಹದಾಯಿ ಅವಾರ್ಡ್ ಅನ್ನ ಅಧಿಸೂಚನೆ ಮಾಡುವುದರ ಮುಖಾಂತರ ಮಹದಾಯಿ ನೀರಿನ ಹಂಚಿಕೆಯನ್ನ ಸೂತ್ರವನ್ನ ಅಂತಿಮಗೊಳಿಸಿದೆ. ಟ್ರಿಬ್ಯುನಲ್ ಅವಾರ್ಡ್ ಬೇಸಿಸ್ ಮೇಲೆ ನಮಗೆ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿ ಎಂ ಸಿಯನ್ನ ಅವಾರ್ಡ್ ಮಾಡಿದ್ದಾರೆ, ಕರ್ನಾಟಕಕ್ಕೆ ಹಂಚಿಕೆ ಕೊಟ್ಟಿದ್ದಾರೆ. ಇದರಲ್ಲಿ ಕುಡಿಯುವ ನೀರಿಗೆ ಸುಮಾರು ಐದು ಪಾಯಿಂಟ್ ನಾಲ್ಕು ಟಿ ಎಂ ಸಿಯಷ್ಟು ನೀರು ಹಾಗೂ ವಿದ್ಯುತ್ ಯೋಜನೆಗೆ ಎಂಟು ಪಾಯಿಂಟ್ ಜೀರೋ ಎರಡು ಟಿ ಎಂ ಸಿಯಷ್ಟು ನೀರು ಕರ್ನಾಟಕಕ್ಕೆ ಹಂಚಿಕೆಯನ್ನ ಮಾಡಿದ್ದಾರೆ. ಹಂಚಿಕೆ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಆ ನಂತರ ಸೆಂಟ್ರಲ್ ಗವರ್ಮೆಂಟ್ ಗೆಜೆಟ್ ಮಾಡಿದ್ದು ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಗೆಜೆಟ್ ಆದ ನಂತರ ನಾವು ಈ ಯೋಜನೆಗೆ ಕೆಲಸ ಮಾಡಲಿಕ್ಕೆ ನಿರಂತರವಾಗಿ ಪತ್ರಗಳನ್ನ ಬರೆದಿದ್ದೇವೆ. ಆ ಪತ್ರಗಳ ದಾಖಲೆಗಳು ಕೂಡ ಇಲ್ಲಿ ಇದೆ, ಯಾರಿಗೆ ಬೇಕಾದ್ರೂ ನಾವು ಕೊಡ್ತೇವೆ. ಆದ್ರೆ ಇಲ್ಲಿವರೆಗೂ ಕೂಡ ಮಹದಾಯಿ ಕಳಸಾ ಬಂಡೂರಿ ತಿರುವು ಯೋಜನೆ ಚಾಲನೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಮಗೆ ಅನುಮತಿಯನ್ನ ಕೊಟ್ಟಿಲ್ಲ.